ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋವಂಥವ್ರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಗ್ತಿತ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯನ ತಿಳಿಸಿ, ಒಂದು ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಭಾನುವಾರ ದಿನ ಬೆಳಗ್ಗೆ 5:30 ಸ್ನೇಹಿತರೆ, 5:20 5:30 ಈ ರೀತಿಯಾಗಿ ಆಗ್ತಾಯಿತ್ತು ಸ್ನೇಹಿತರೆ. ಟೈಮ್ ಬಂದ್ಬಿಟ್ಟು ಚಂದಮಾಮನೂ ಈ ರೀತಿಯಾಗಿ ಕಾಣ್ತಾ ಇದ್ದಾರೆ. ಇನ್ನು ಸೂರ್ಯೋದಯಕ್ಕಿನ್ನ 1 ಅವರ್ ಟೈಮ್ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ವಾತಾವರಣ ಬಂದ್ಬಿಟ್ಟು ಎಷ್ಟು ಮನಸ್ಸಿಗೆ ಮುದ ಕೊಡ್ತಿತ್ತು ಅಂದರೆ ಮನಸ್ಸಿಗೆ ಅಷ್ಟು ತುಂಬಾ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಬೆಳಗ್ಗೆ ಬೇಗ ಏಳೋದ್ರಿಂದ ಸ್ನೇಹಿತರೆ ತುಂಬಾ ಒಳ್ಳೆಯದು. ಏನಪ್ಪ ಅಂತಂದರೆ ಹಕ್ಕಿ ಪಕ್ಷಿಗಳ್ದೆಲ್ಲ ಆ ಕಡೆಯಿಂದ ಈ ಕಡೆಗೆ ಅವು ಗೂಡು ಬಿಟ್ಟು ತನ್ನ ಒಂದು ಕಡೆಯಿಂದ ಒಂದು ಕಡೆಗೆ ಅವಕ್ಕೂ ಆಹಾರ ಬೇಕಲ್ವ, ಹುಡುಕೊಂಡು ಹೋಗ್ತಾ ಇರ್ತವೆ. ಅದು ಎಲ್ಲ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ ಹಾಗೆಯೇ ತುಂಬಾ ಚೆನ್ನಾಗಂದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಷ್ಟು ಬ್ಯೂಟಿಫುಲ್ಲಾಗಂತೆ ಹೇಳ್ಬೋದು. ಹಾಗೆಯೇ ಇಲ್ಲಿ ನಮ್ಮ ಹೂವಿನ ಗಿಡದಲ್ಲಿ ನೋಡಿ ಹೂಗಳೆಲ್ಲ ಇನ್ನೂ ಮೊಗ್ಗಿದೆ ಸ್ನೇಹಿತರೆ. ಅದಕ್ಕೂ ಸಹಿತ ಬಿಸಿಲು ಬರಬೇಕಲ್ವ, ಸ್ವಲ್ಪ ಬಿಸಿಲು ಬಂದಾಗೇ ಆ ಹೂಗಳೆಲ್ಲ ನಿಧಾನಕ್ಕೆ ಅರಳ್ಕೊಂಡು ಬರ್ತವೆ ಸ್ನೇಹಿತರೆ. ವಾತಾವರಣ ಎಲ್ಲ ಈ ರೀತಿಯಾಗಿದೆ ಸ್ನೇಹಿತರೆ. ಎಷ್ಟು ಪ್ರಶಾಂತವಾಗಿತ್ತು ಅಂತಂದರೆ ಒಂದು ಚೂರು ಕಿರಿಕಿರಿ ಏನಿಲ್ಲ. ಅಂದರೆ ಇನ್ನು ಯಾವ ದೇವಸ್ಥಾನಗಳಲ್ಲಿ ಇನ್ನು ಹಾಡುಗಳನ್ನು ಸಹಿತ ಹಾಕಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಒಂದು ವೆಹಿಕಲ್ಸ್ಗಳು ಓಡಾಡ್ತಾ ಇರಲಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿತ್ತು ಸ್ನೇಹಿತರೆ. ನನಗೆ ಅದು ಎಲ್ಲ ಮೋಡ ರೀತಿಯ ಕಲರೆಲ್ಲ ಕಾಣಿಸ್ತಾ ಇತ್ತಲ್ವ ಕಲರ್ಸಾಗಿ, ಅದಕ್ಕೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತೇಳಿ ತೆಕ್ಕೊಂಡಿದ್ದೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಬೇಗ ಎದ್ದಿದ್ದೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಕೌದಿ ಬೆಡ್ಶೀಟ್ಗಳೆಲ್ಲ ತೊಳೆಯುವಂಥದ್ದಿತ್ತು. ಅದಕ್ಕೋಸ್ಕರ ಬೇಗ ಇವಾಗಲೇ ಅಲ್ಲ ಸ್ನೇಹಿತರೆ, ಮುಂಚೆಯಿಂದಲೂ ನಮಗೆ ಅಷ್ಟೇ ಅದೇ ರೀತಿ ಅಭ್ಯಾಸ ಇರೋದ್ರಿಂದ ಒಳಗಳ್ದು ಏನೇ ಕೆಲಸ ಇರಲಿ, ಒಳಗಡೆ ಏನು ಕೆಲಸ ಇದ್ರೂ ಫಸ್ಟ್ ಏನಪ್ಪ ಅಂದರೆ ಅಂಗ್ಳದ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಬೇಕು ಸ್ನೇಹಿತರೆ. ಮೇಯ್ನು ಅದು ನಮಗೆ ತುಂಬ ಖುಷಿ ಕೊಡುತ್ತೆ. ಈ ರೀತಿಯಾಗಿ ಖಂಡಿತವಾಗೂ ಎಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತ ಹೇಳೋದಿಲ್ಲ ಸ್ನೇಹಿತರೆ. ನಮಿಗೂ ಅದೇನೇ ಖುಷಿ ಕೊಡುವಂಥದ್ದು. ನಂತರದಲ್ಲಿ ಬಾಗಿಲಿಗೆಲ್ಲ ಕಸ ಗುಡಿಸಿ, ಅಂಗ್ಳದ ಕಸ ಗುಡಿಸಿ ನೀರು ಹಾಕಿ, ನಂತರದಲ್ಲಿ ರಂಗೋಲಿ ಎಲ್ಲ ಹಾಕಿ, ಎಲ್ಲ ಬೆಡ್ಶೀಟ್ಗಳು ಎಲ್ಲ ಕೌದಿ ಎಲ್ಲ ಒಗೆದು ಎಲ್ಲ ಮೇಲ್ಗಡೆ ತೊಗೊಂಡು ಬಂದು ಒಣಗಾಕಿದ್ದೀವಿ ಸ್ನೇಹಿತರೆ. ಒಣಗಾಕಿದ ನಂತರದಲ್ಲಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆಲ್ಲ ನೀರನ್ನು ಹಾಕಿ ಈ ರೀತಿಯಾಗಿ ಹೂವು ಎಲ್ಲ ತೆಕ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಿಸಿಲು ಬಂತಂದರೆ ಹೂಗಳೇನಾಗುತ್ತಪ್ಪ ಅಂದರೆ ಗಿಡದಲ್ಲೇ ಸ್ವಲ್ಪ ಹೊತ್ತು ನಾವು ಹೆಚ್ಚಿಗೆ ಒಂದು 7:30ವರೆಗೂ ಈ ರೀತಿಯಾಗಿ ಬಿಟ್ಬಿಟ್ವಿ ಅಂದರೆ ಏನಾಗುತ್ತೆ ಅಂದರೆ ಬಿಸಿಲು ಬೀಳುತ್ತಲ್ವ, ಆ ಬಿಸಿಲು ಹೆಚ್ಚಿಗೆ ಬಿಸಿಲಿರೋದ್ರಿಂದ ಆ ಬಿಸಿಲಿನ ಇದಕ್ಕೆ ಹೂಗಳೆಲ್ಲ ಇದು ಬಾಡಿ ಥರ ಆಗ್ತಾಯಿರುತ್ತೆ, ಹಾಗೆಯೇ ಸುಡೋ ರೀತಿ ಆಗ್ತಾಯಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಬೇಗನೆ ಹೂಗಳನ್ನು ಇದನ್ನು ಮಾಡ್ತೀವಿ. ಈಗ ಟೈಮಿಂಗ್ ಬಂದುಬಿಟ್ಟು ಎಷ್ಟಂದರೆ 6:30 ಏನೋ ಅಷ್ಟೇ ಟೈಮ್ ಸ್ನೇಹಿತರೆ. ಅಷ್ಟರಲ್ಲೇ ತುಂಬ ಬಿಸಿಲು ಅಂದರೆ ಬಿಸಿಲು, ವಿಪರೀತ ಬಿಸಿಲು ಬರ್ತಾಯಿದೆ ಈಗಂತೂ. ಅಷ್ಟರಲ್ಲೆಲ್ಲ ಏನಂದರೆ ಬೆಡ್ಶೀಟ್ಗಳು ಕೌದಿ ಎಲ್ಲದನ್ನು ಒಗೆದಾಗಿತ್ತು ಸ್ನೇಹಿತರೆ.
ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಎಲ್ಲವನ್ನು ಒಣಗಾಕಿದ್ವಿ. ಹಾಗೆಯೇ ಹೂಗಳು ಎಲ್ಲ ತೆಕ್ಕೊಂಡು ಕೆಳಗಡೆ ಬರುವಂಥದ್ದು ಸ್ನೇಹಿತರೆ. ತುಂಬಾ ಖುಷಿ ಕೊಡ್ತಾಯಿತ್ತು ಸ್ನೇಹಿತರೆ. ಯಾಕಂದರೆ ಬೆಳಗ್ಗೆನೇ ಬೇಗ ಇಷ್ಟು ಕೆಲಸ ಆಗ್ಬಿಡ್ತಲ್ಲ, ಅಷ್ಟು ಮನಸ್ಸಿಗೆ ತುಂಬ ತುಂಬ ಅಂದರೆ ಖುಷಿ ಖುಷಿ ಅನ್ನಿಸ್ತಾಯಿತ್ತು ಸ್ನೇಹಿತರೆ. ನಾವು ಪೂರ್ತಿಯಾಗೆಲ್ಲ ಮನೆಯೆಲ್ಲ ಏನು ಅಷ್ಟು ಡಿಟೇಲಾಗಿ ಅಂತಂದರೆ ಕ್ಲೀನಾಗಿ ಇವಾಗೆಲ್ಲ ಇಲ್ಲಿ ಬಂದುಬಿಟ್ಟು ಅಂಬಾಭವಾನಿಗೆ ಏನಂದರೆ ಘಟ್ಟ ಎಲ್ಲ ಸ್ಥಾಪನೆ ಮಾಡೋದ್ರಿಂದ ಒಂದು ನಾವು ದೀಪಾವಳಿ ಹಬ್ಬದಲ್ಲಿ ನಮ್ಮೂರ ಕಡೆ ಆ ರೀತಿ ಮಾಡ್ತೀವಿ ಸ್ನೇಹಿತರೆ. ಪ್ರತಿಯೊಂದು ಎಲ್ಲದು ಸುಣ್ಣ ಬಣ್ಣ ಎಲ್ಲ ಮಾಡಿಕೊಂಡು ಕ್ಲೀನಾಗಿ ಮನೆ ಸ್ವಚ್ಛ ಮಾಡುವಂಥದ್ದು. ಆ ರೀತಿಯಾಗಿ ಇವಾಗ ಇಲ್ಲಿ ಮಾಡುವಂಥದ್ದು ಘಟ ಸ್ಥಾಪನೆ ಮಾಡ್ತಾರಲ್ವ, ದೀಪ ಇಡೋದು ಈ ರೀತಿಯಾಗಿ. ಅದಕ್ಕೋಸ್ಕರ ನಾವು ನಮ್ಮ ಕೈಲಾಗಿದ್ದಷ್ಟು ನಾವು ಎಷ್ಟು ನಮ್ಮ ಕ್ಲೀನ್ ಮಾಡ್ಕೊಳಕ್ಕೆ ಬರುತ್ತೋ ಅಷ್ಟು ಪೂರ್ತಿಯಾಗೆಲ್ಲ ಮಾಡಲಿಲ್ಲ ಅಂತಂದರು ಅಲ್ಪ ಸ್ವಲ್ಪನಾದ್ರೂ ಬೆಡ್ಶೀಟ್ಗಳು ಹಾಕ್ಕೊಳ್ಳೋದು, ಹಾಗೆ ಸ್ಕ್ರೀನ್ ಬಟ್ಟೆಗಳು, ಮನೆ ಸ್ವಲ್ಪ ಎಲ್ಲ ಧೂಳು ತೆಕ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಮುಂದೆ ನೆಕ್ಸ್ಟು ಅದು ವಿಡಿಯೋಗಳು ಬರುತ್ತೆ, ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಹಾಗೆಯೇ ಎಲ್ಲ ಅಲ್ಲಿ ಬೆಡ್ಶೀಟೆಲ್ಲ ಒಣಗಾಕಿ ಬಂದು ನಂತರದಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟರಲ್ಲಿ ಬಿಸಿಲಾಲೆ ಎಷ್ಟು ಬೀಳ್ತಾಯಿತ್ತು ನೋಡಿ. ಚಿಕ್ಕ ಮಗ ಬಂದುಬಿಟ್ಟು ಅವನು ಸ್ವಲ್ಪ ಬೇಗನೆ ಹೇಳ್ತಾರಲ್ವ, ನಾವು ಮೇಯ್ನ್ ಏನಂದರೆ ಸ್ನೇಹಿತರೆ, ನಾವು ಎದ್ವಿ ಅಂದ್ಬಿಟ್ರೆ ತಾಯಿ ಮೇಯ್ನು, ಅಮ್ಮ ಎದ್ಬಿಟ್ಲು ಅಂದರೆ ಮಕ್ಕಳು ಬೇಗ ಏಳ್ತಾರೆ ಸ್ನೇಹಿತರೆ. ಇಲ್ಲ ಅಂದರೆ ನಾನು ಮಲ್ಕೊಂಡಿದ್ದೆ ಅಂದರೆ ಅವರೂ ಹಾಗೆ ಮಲ್ಕೊಳ್ತಾ ಇರ್ತಾರೆ. ಇದೇನೇ ಮೇಯ್ನ್ ಕಾರಣ. ನಾವು ಬೇಗ ಎದ್ಬಿಟ್ನಲ್ಲ ಅಮ್ಮ ಅಮ್ಮ ಅಂತೇಳಿ ಬೇಗ ಎದ್ದು ಬಂದಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ಕೊಳ್ತೀಯನಪ್ಪ, ಮಾಡ್ಕೊಡ್ತೀಯಾ ಅಂತ ಕೇಳಿದೆ. ಹಾಂ ಅಮ್ಮ ಮಾಡ್ಕೊಡ್ತೀನಿ ಅಂದಿದ್ದಕ್ಕೆ ಒಂದು ರಂಗೋಲಿ ಹಾಕ್ತೀನಿ ವಿಡಿಯೋ ಮಾಡಂತೇಳಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದು 8ರಿಂದ 8 ಚುಕ್ಕಿ 8 ಸಾಲು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. 8ರಿಂದ 8 ಚುಕ್ಕಿದು ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ನಂತರದಲ್ಲಿ ಅಲ್ಲೇ ಗಿಡ, ಹೂವಿನ ಗಿಡದಲ್ಲಿ ಹೂವು ಎಲ್ಲ ಅರಳಿರುತ್ತಲ್ವ ಸ್ನೇಹಿತರೆ. ಪ್ರತಿದಿನ ನಂದು ಇದೇ ರೀತಿಯಾಗಿರುವಂಥದ್ದು ನೋಡಿ ಸ್ನೇಹಿತರೆ. ರಂಗೋಲಿ ಹಾಕಿ ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಅಲ್ಲೇ ಹೂಗಳೆಲ್ಲ ಅರಳಿರುತ್ತೆ, ಪುಟ್ಟ ಪುಟ್ಟ ಹೂಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆ ಹೂಗಳನ್ನು 2 ಹೂವನ್ನು ಇಟ್ಟು ಹೊಸ್ತಿಲಿಗೂ ಇಟ್ಟು ಒಳಗಡೆ ಬರುವಂಥದ್ದು. ಅಲ್ಲಿ ನೋಡಿ ಬುಟ್ಟಿ ಎಲ್ಲ ಇಟ್ಟಿದ್ದೀನಿ, ಏನು ಬೆಡ್ಶೀಟೆಲ್ಲ ಒಗ್ದಾಕಿದ್ದು ಇಟ್ಬಿಟ್ಟಿದ್ದೀನಿ, ಇದು ತೊಳೆದು. ನಂತರದಲ್ಲಿ ಒಳಗಡೆ ಬಂದು ಅಷ್ಟರಲ್ಲಿ ಪಾಪ ಬೆಳಗ್ಗೆ ಬೇಗ ಬೇಗ ಎಲ್ಲರೂ ಎದ್ದಿದ್ರು. ಹಾಗೆಯೇ ಹಾಲು ಬೇಕು ಅಂತ ಕೇಳ್ತಾಯಿದ್ರು, ಸ್ವಲ್ಪ ಶುಂಠಿ ಟೀ ಬೇಕಂತ ಇದ್ರು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಶುಂಠಿ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಟೀ ಮಾಡಿದ್ದೀನಿ ಸ್ನೇಹಿತರೆ. ಚಿಕ್ಕ ಮಗ ಬಂದುಬಿಟ್ಟು ನೀನು ಟೀ ಬೇಡ ನನಗೆ ಹಾಲು ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಅವನಿಗೂ ಬಿಸಿ ಬಿಸಿಯಾಗಿರುವಂಥ ಹಾಲು ಸ್ನೇಹಿತರೆ. ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಸೇಮ್ ಇದೇ ರೀತಿಯಾಗಿರುವಂಥದ್ದು. ನಮ್ಮ ಮನೆಯಲ್ಲೂ ಏನು ಬೇರೆ ಏನಿರೋದಿಲ್ಲ ಸ್ನೇಹಿತರೆ. ಇದೆಲ್ಲರ ಮನೆಯಲ್ಲೂ ಪ್ರತಿದಿನ ನಡೆಯುವಂಥ ಒಂದು ರುಟೀನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಕ್ಕಳಿಗೆಲ್ಲ ಕೊಟ್ಟು, ಹಸ್ಬೆಂಡ್ಗೆಲ್ಲ ಟೀ ಕೊಟ್ಟು ನಂತರದಲ್ಲಿ ಸ್ವಲ್ಪ ಶೇಂಗಾ ಬೀಜ ಎಲ್ಲ ಹುರ್ಕೊಳ್ಳೋಣ ಅಂತೇಳಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಚಟ್ನಿ ಪುಡಿ ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಚಟ್ನಿ ಪುಡಿ ಮಾಡು ಸವಿತಾ ಅಂತ ಹೇಳ್ತಾಯಿದ್ರು. ಅಮ್ಮ ಚಟ್ನಿ ಪುಡಿ ಬೇಕು ಶೇಂಗಾ ಬೀಜದ ಅಂತೇಳಿ. ಅದಕ್ಕೋಸ್ಕರ ತುಂಬ ದಿನ ಆಗಿತ್ತಲ್ವ, ಮಾಡೋಣ ಅಂತೇಳಿ ಶೇಂಗಾ ಬೀಜ ಎಲ್ಲ ಸ್ವಲ್ಪ ಹುರಿದಿಟ್ಟು ನಂತರದಲ್ಲಿ ಉಳ್ದಿದ್ದ ಕೆಲಸಗಳು ಸ್ನೇಹಿತರೆ.
ಶೇಂಗಾ ಬೀಜ ಎಲ್ಲ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ ಸ್ನೇಹಿತರೆ. ನಂತರದಲ್ಲಿ ಸ್ವಲ್ಪ ಸಿಪ್ಪೆ ತೆಗೆಯೋಣ ಅಂತೇಳಿ ತೆಗಿತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಏನು ಮಾಡ್ದೆ, ಏನು ಮಾಡ್ತಿದ್ದೀಯಮ್ಮ ಅಂದ. ಶೇಂಗಾ ಬೀಜ ಕಡಲೆಕಾಯಿ ಬೀಜ ಸಿಪ್ಪೆ ತೆಗಿತಾ ಇದ್ದೀನಪ್ಪ ಅಂದಿದ್ದಕ್ಕೆ, ನಾನು ತೆಕ್ಕೊಡ್ತೀನಿ ಕೊಡಮ್ಮ, ನಾನು ತೆಕ್ಕೊಡ್ತೀನಿ ಅಂತೇಳಿ. ಸರಿಯಪ್ಪ ಆಯಿತು ತೆಕ್ಕೊಡು ಅಂತೇಳಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಮಕ್ಕಳಿಗೆ ಈ ರೀತಿಯಾಗಿ ಸ್ವಲ್ಪ ನಾವು ಬರೀ ಓದೋದೇ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಎಲ್ಲ ಸ್ವಲ್ಪ ಅವ್ರಿಗೂ ಕೆಲಸ ಕೊಡ್ತಾ ಇರಬೇಕು. ಹಾಗೆಯೇ ಅದರಲ್ಲಿ ನಾವು ಅವರನ್ನು ನಾವು ಮಾಡುವಂಥ ಕೆಲಸಗಳಲ್ಲಿ ಅವರನ್ನು ಸಹಿತ ನಾವು ಕರ್ಕೊಳ್ಬೇಕು ಸ್ನೇಹಿತರೆ. ಆವಾಗ ಅವರಿಗೂ ಏನು ಮಾಡ್ತಾಯಿದ್ದಾರೆ ಏನಿದು ಅನ್ನೋದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಕಲ್ತ್ಕೊಳ್ತಾರೆ ಸ್ನೇಹಿತರೆ, ಕಲಿಯೋದಕ್ಕೆ ಇಷ್ಟಪಡ್ತಾ ಇರ್ತಾರೆ. ನಾವು ಇದನ್ನು ಮಾಡಬೇಕಲ್ವ, ಹೌದು ಈ ರೀತಿಯಾಗಿ ಅಂತೇಳಿ. ಹಾಗಾಗಿ ಇದು ಒಂದು ಚಿಕ್ಕ ಪುಟ್ಟ ಕೆಲಸಗಳು ಸ್ನೇಹಿತರೆ, ಹೆಚ್ಚಿಗೆ ದೊಡ್ಡ ದೊಡ್ಡ ಕೆಲಸಗಳಂತಲ್ಲ. ಅವರಿಗೆ ಯಾವ್ದು ಇದು ಆಗ್ತಾ ಇರುತ್ತೋ ಆ ರೀತಿ ಕೆಲಸಗಳು. ಇಷ್ಟು ಏಜಿಗೆ ತುಂಬ ಕೆಲಸಗಳೆಲ್ಲ ಮಕ್ಳುಗಳು ಮಾಡ್ತಾರೆ. ನಾವಂತೂ ಚಿಕ್ಕವರಿದ್ದಾಗ ಇಷ್ಟು ನಮ್ಮ ಮಕ್ಳು ಇವನ ಏಜಿಗಿದ್ದಾಗ ತುಂಬ ಕೆಲಸನೇ ಮಾಡ್ತಾಯಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನ್ನ ಮಗನ ಏಜಿಗೆ ಸ್ನೇಹಿತರೆ ನಾನಿದ್ದಾಗ ತುಂಬ ಕೆಲಸ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಸ ಗುಡಿಸ್ಬೇಕು, ರಂಗೋಲಿ ಹಾಕಬೇಕು, ಚಿಕ್ಕ ಚಿಕ್ಕ ಬಿಂದಿಗೆಗಳು ತೊಗೊಂಡೋಗಿ ನೀರು ತೊಗೊಂಡು ಬರ್ತಾಯಿದ್ವಿ. ಜಗ್ಗನಲ್ಲಿ ಅಲ್ಲೆಲ್ಲ ನೀರು ತರಬೇಕಿತ್ತು ಅವಾಗ. ಗುಡ್ಡಕ್ಕೆ ಹೋಗೋದು, ಸೊಪ್ಪು ತೊಗೊಂಬರೋದು, ಚಿಕ್ಕ ಸೌದೆಗಳು ತೊಗೊಂಬರೋದು, ಈ ರೀತಿಯಾಗಿ ನಮ್ಮ ಅಮ್ಮನಿಂದನೇ ಹೆಚ್ಚಿಗೆ ಇರ್ತಾಯಿದ್ದು ನಾನು. ಹಾಗಾಗಿ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ನಾನು 3ನೇ ಕ್ಲಾಸ್ 4ನೇ ಕ್ಲಾಸ್ ಇದ್ದಾಗಲೇ ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡುವಂಥದ್ದೆಲ್ಲ ಕಲ್ತ್ಕೊಂಡಿದ್ದೆ ಸ್ನೇಹಿತರೆ. ಇದಕ್ಕೆ 5ನೇ ಕ್ಲಾಸಿಗೆಲ್ಲ ಫುಲ್ಲು ನಮಗೇನು ಊಟಕ್ಕೆ ಬೇಕಾ ಆ ರೀತಿ ಅಡುಗೆಯನ್ನು ಚಿಕ್ಕ ಪುಟ್ಟದು ಮುದ್ದೆ ಅನ್ನ ಸಾಂಬಾರು ಈ ರೀತಿಯಾಗಿ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣವೂ ಇತ್ತು ಸ್ನೇಹಿತರೆ. ಕಲಿಯೋದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮೂರ ಕಡೆ ಎಲ್ಲ ಇವತ್ತಿಗೂ ಅಷ್ಟೇ ರಜಾ ಆದಾಗೆಲ್ಲ ಹೊರಗಡೆ ಇರಬೇಕಿತ್ತು 3 ದಿನ. ಆವಾಗ ಯಾರೂ ಅಕ್ಕಪಕ್ಕದವ್ರು ಕೊಡ್ತಿರ್ಲಿಲ್ಲ ಸ್ನೇಹಿತರೆ. ಕೆಲವೊಬ್ಬರು ಕೊಡ್ತಾಯಿದ್ರು, ಕೆಲವೊಬ್ಬರು ನಾವು ಇಟ್ಟು ಎಲ್ಲ ಕೊಟ್ಟರು ಮಾಡಿಕೊಡ್ತಾ ಇರಲಿಲ್ಲ. ಆ ಉದ್ದೇಶದಿಂದ ಆ ರೀತಿ ಆಗ್ತಿತ್ತಲ್ವ. ಅವಾಗ ಏನು ಮಾಡೋದು, ನಮ್ಮಮ್ಮ ಮಾಡೋದನ್ನು ನೋಡಿ ಹಾಗೆಯೇ ನಮ್ಮಮ್ಮ ಕೇಳಿ ತೋರಿಸ್ತಾಯಿದ್ರು ಈ ರೀತಿಯಾಗಿ ಮಾಡಬೇಕು ಅಂತ. ನಾವು ನಮ್ಮಮ್ಮ ಹೊರಗಡೆ ಇದ್ದಾಗ ನಾನೇ ಮಾಡಿಕೊಡ್ಬೇಕಿತ್ತು, ಯಾರೂ ಮಾಡಿಕೊಡೋರಿರ್ಲಿಲ್ಲ. ಹಾಗಾಗಿ ಬೇಗನೆ ಅಡುಗೆ ಕೆಲಸ ಎಲ್ಲ ಅಡುಗೆ ಮಾಡುವಂಥದ್ದು ಈ ರೀತಿಯಾಗೆಲ್ಲ ಅದು ಆಟೋಮೆಟಿಕ್ಕಾಗಿ ಹಾಗೆ ಬಂದೇ ಬಿಡ್ತು ಸ್ನೇಹಿತರೆ. ನಾನು ಕಲಿಬೇಕಂತ ಏನಿದು ಮಾಡಲಿಲ್ಲ, ಅದು ತಾನಾಗೇ ಜೀವನನೇ ನನಗೆ ಕಲಿಸ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚಿಕ್ಕ ವಯಸ್ಸಿಗೆ ಅಡುಗೆ ಮಾಡಬೇಕಾದ್ರೆ ಸ್ನೇಹಿತರೆ ಸುಮಾರು ಸಲ ಅಡುಗೆಗಳ್ನ ಇದನ್ನು ಕೆಡಿಸಿದ್ದೀನಿ ಅಂತಲೇ ಹೇಳ್ಬೋದು. ಉಪ್ಪು ಬದಲಿಗೆ ಸಕ್ಕರೆ ಹಾಕಿದ್ದೀನಿ, ಸಕ್ಕರೆ ಬದಲಿಗೆ ಟೀ ಮಾಡೋ ಟೈಮಿಗೆಲ್ಲ ಉಪ್ಪು ಹಾಕಿ ಟೀ ಮಾಡಿ ನಮ್ಮಮ್ಮನ ಕೈಲಿ ಮುಖಕ್ಕೂ ಉಗಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅಷ್ಟೆಲ್ಲ ಕಲಿಯೋದಕ್ಕೇ ಸ್ನೇಹಿತರೆ ಇವತ್ತು ಜೀವನದಲ್ಲಿ ಇಷ್ಟು ಅನುಭವ ಬಂದಿರುವಂಥದ್ದು ಅಂತೇಳಿ ಖಂಡಿತವಾಗ್ಲೂ ನಾನು ಖುಷಿ ಪಡ್ತೀನಿ ಸ್ನೇಹಿತರೆ. ಅವತ್ತು ಅವರು ಏನು ಬೈದರು, ಹೊಡಿತಿದ್ರು, ಇಷ್ಟು ಇದನ್ನು ಮಾಡ್ತಾಯಿದ್ರಲ್ವ, ನಿಜವಾಗ್ಲೂ ಇವತ್ತು ನನಗೆ ಎಷ್ಟು ಅದು ಖುಷಿ ಕೊಡುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಅದರಿಂದ ತುಂಬ ಪಾಠಗಳನ್ನು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಅದಕ್ಕೆ ತುಂಬ ಖುಷಿ, ಖಂಡಿತವಾಗ್ಲೂ ಖುಷಿ ಇದೆ ಸ್ನೇಹಿತರೆ. ನನ್ನ ಮಕ್ಕಳಿಗೆ ಹೇಳ್ತಾ ಇರ್ತೀನಿ ನಾನು ಇವತ್ತಿಗೂ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ ಸ್ನೇಹಿತರೆ, ನನ್ನ ಇತ್ತೀಚಿನ ವಿಡಿಯೋಗಳಲ್ಲಿ ನಿಮಗೊಂದು ಕೆಲವೊಂದು ಬದಲಾವಣೆಗಳು ಕಾಣ್ತಾ ಇದೆ ಸ್ನೇಹಿತರೆ. ಮುಂಚೆಲ್ಲ ನನ್ನ ವಿಡಿಯೋದಲ್ಲಿ ಹೆಚ್ಚಿಗೆ ಬರ್ತಾ ಇರಲಿಲ್ಲ, ನನ್ನ ಮಕ್ಕಳನ್ನು ತೋರಿಸ್ತಾ ಇರಲಿಲ್ಲ, ನಮ್ಮ ಯಜಮಾನ್ರನ್ನು ತೋರಿಸ್ತಾ ಇರಲಿಲ್ಲ ಸ್ನೇಹಿತರೆ. ಇತ್ತೀಚೆಗೆ ಏನಕ್ಕಪ್ಪ ಸಡನ್ನಾಗಿ ಅಂದರೆ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣದಿಂದ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಅವರಿಗೆ ಮೇನ್ ನಾನು ಯೂಟ್ಯೂಬ್ ಮಾಡಿದ್ದು ಅದಕ್ಕೋಸ್ಕರನೇ, ಅಮ್ಮ ಅತ್ತೆ ನನ್ನ ಮಕ್ಕಳಿಗೋಸ್ಕರ. ಹಾಗಾಗಿ ಖುಷಿ ಪಡ್ಬೇಕು, ಅವರು ಖುಷಿ ಪಡ್ತಾರೆ ಅಂದರೆ ಖಂಡಿತವಾಗ್ಲೂ ನಾನು ಖುಷಿ ಕೊಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಪದೇ ಪದೇ ನಾವು ಊರಿಗೆ ಹೋಗೋದಕ್ಕೆ ಆಗೋದಿಲ್ಲ, ಒಬ್ಬೊಬ್ಬರೇ ಜರ್ನಿ ಮಾಡೋದಕ್ಕಂತೂ ಖಂಡಿತ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಮುಖಾಂತರನಾದರೂ ನೋಡ್ತಾರಲ್ವ, ನೋಡಿಬಿಟ್ಟು ಅವ್ರಿಗೆ ಮನಸ್ಸಿಗೆ ಒಂಥರ ಖುಷಿ ಸಮಾಧಾನ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಕೆಲವೊಂದು ಬದಲಾವಣೆಗಳು ಸ್ನೇಹಿತರೆ. ಕೆಲವೊಬ್ರಿಗೆ ಅನ್ನಿಸ್ಬೋದು ಇವರು ಏನು ಚೆನ್ನಾಗಿ ವ್ಯೂಸ್ ಬರಲಿ, ಸಬ್ಸ್ಕ್ರೈಬರ್ಗಳೆಲ್ಲ ಆಗಲಿ, ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ದಾರೇನೋ ಅಂತೇಳಿ. ಖಂಡಿತವಾಗ್ಲೂ ಆ ರೀತಿಯಾಗಿ ಯಾರಾದರೂ ಅಂದ್ಕೊಂಡಿದ್ರೆ ಖಂಡಿತ ಖಂಡಿತ ಆ ರೀತಿ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಅಮ್ಮನಿಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ಈ ರೀತಿಯಾಗಿ ಹೆಚ್ಚಿಗೆ ವೀಡಿಯೋಗಳು ಈ ರೀತಿಯಾಗಿ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ಇಷ್ಟೆಲ್ಲ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಇವತ್ತು ತುಂಬಾ ಮಾತಾಡಿದೆ ಅಂತಲೇ ಅನ್ನಿಸ್ಬೋದು. ಇಷ್ಟೆಲ್ಲ ಮಾತಾಡ್ಕೊಳ್ತಾ ನಮ್ಮ ಮಂಡಕ್ಕಿ ಒಗ್ಗರಣೆನೂ ಪುರಿ ಉಸ್ಲಿ ರೆಡಿ ಆಯಿತು ಸ್ನೇಹಿತರೆ. ತುಂಬ ದಿನ ಆಗಿತ್ತು ಪುರಿ ಉಸ್ಲಿ ಸ್ವಲ್ಪ ತಿಂದ್ಬಿಟ್ಟು, ಹಾಗಾಗಿ ಸಂಡೇ ಆಗಿದ್ದರಿಂದ ಪಲಾವ್ ಮಾಡಬೇಕಿತ್ತು. ಪಲಾವ್ ಮಾಡೋದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಕಡಿಮೆ ಇತ್ತು, ಹಾಗೆಯೇ ಕಾಳು ಎಲ್ಲ ನೆನೆ ಇಟ್ಟಿರಲಿಲ್ಲ. ಅದಕ್ಕೋಸ್ಕರ ಮಂಡಕ್ಕಿ ಒಗ್ಗರಣೆ ಮಾಡಿಬಿಟ್ಟು ಸ್ವಲ್ಪ ಪಕೋಡ ಎಲ್ಲ ಮಾಡೋಣ ಅಂತೇಳಿ ರೆಡಿ ಮಾಡಿಟ್ಟಿದ್ದೆ ಸ್ನೇಹಿತರೆ. ಟೈಮ್ ಆಗಿಬಿಡ್ತು, ಹಾಗಾಗಿ ನಾನು ಬರೀ ಇದೊಂದೇ ಮಾಡಿಬಿಟ್ಟು ನಂತರದಲ್ಲಿ ಸಂಜೆ ಕಡೆ ಎಲ್ಲ ಮಾಡಿದ್ದೆ ಸ್ನೇಹಿತರೆ. ಅದೆಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ, ಇಷ್ಟನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಚಟ್ನಿ ಪುಡಿಗೆ ಎಲ್ಲದಕ್ಕೂ ಮಾಡ್ಕೊಂಬಿಟ್ರೆ ಚಟ್ನಿ ಪುಡಿ ಕೂಡ ರೆಡಿ ಆಗುತ್ತೆ ಸ್ನೇಹಿತರೆ. ಮಂಡಕ್ಕಿ ಒಗ್ಗರಣೆ ರೆಸಿಪಿ ಎಲ್ಲ ನಾನೇನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಸ್ವಲ್ಪ ಹಾಗೆ ಮಾಡ್ತಾ ಇದ್ನಲ್ವ, ಹಾಗೇ ಮೇಲಿನ ಮೇಲೆ ತೋರಿಸಿದ್ದೀನಿ ಅಷ್ಟೇ. ಏನಕ್ಕಪ್ಪ ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲೇ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ ಸ್ನೇಹಿತರೆ. ಅಷ್ಟರಲ್ಲಿ ಚಟ್ನಿ ಪುಡಿನೂ ರೆಡಿ ಆಯಿತು ಸ್ನೇಹಿತರೆ. ಸ್ವಲ್ಪ ಶೇಂಗಾ ಬೀಜದ್ದು ಅಂದರೆ ತುಂಬಾ ಸ್ವಲ್ಪ ಚೆನ್ನಾಗಿರುತ್ತೆ, ಅದರಲ್ಲೂ ಕೊಬ್ಬರಿ ಚಟ್ನಿ ಪುಡಿನೂ ತುಂಬಾ ಇಷ್ಟಪಡ್ತಾರೆ ಸ್ನೇಹಿತರೆ. ಅದಕ್ಕಿಂತ ಹೆಚ್ಚಿಗೆ ಅಂದರೆ ಶೇಂಗಾ ಬೀಜದ್ದೇನೆ. ಸ್ವಲ್ಪ ಮೊಸರು ಹಾಕ್ಕೊಂಡು ಏನಾದರೂ ರೊಟ್ಟಿಗೆ ಚಪಾತಿ ಜೊತೆಗೆ ಖಂಡಿತವಾಗ್ಲೂ ತಿನ್ಬೋದು. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿಯಲ್ಲೇ ಮಾಡಿಡ್ತೀನಿ ಸ್ನೇಹಿತರೆ.
ಇಲ್ಲಿ ಬಂದುಬಿಟ್ಟು ರೆಡಿ ಆಯ್ತಲ್ವ, ಚಟ್ನಿ ಪುಡಿ ರೆಡಿ ಆಯಿತು. ಮಂಡಕ್ಕಿ ಒಗ್ಗರಣೆ ಬಿಸಿ ಬಿಸಿಯಾಗಿತ್ತು ಸ್ನೇಹಿತರೆ. ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಸಂಜೆ ಕಡೆ ಮಾಡೋಣ, ಟೈಮ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಮಕ್ಕಳಿಗೆ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದು ಅಂತ ಶೇಂಗಾ ಬೀಜ ಎಲ್ಲ ಇತ್ತಲ್ವ, ಅದೆಲ್ಲ ಹಾಕ್ಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಬೇಕಂದರೆ ನಾವು ಮೊಸರುದು ಎಲ್ಲ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕಿಂತ ಮೇಯ್ನ್ ಬಂದುಬಿಟ್ಟು ಒಂದು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡ್ಬಿಟ್ವಿ ಅಂದರೆ ಇನ್ನೂ ಸೂಪರಾಗಿರುತ್ತೆ ಸ್ನೇಹಿತರೆ. ಇಬ್ಬರು ಮಕ್ಳಿಗೂ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇಬ್ಬರು ಮಕ್ಕಳು ಬಂದುಬಿಟ್ಟು ಅಮ್ಮ ಆಯಿತಾ ಅಮ್ಮ ಆಯಿತಾ ಅಂತೇಳಿ ಈ ರೀತಿಯಾಗಿ ನಿಂತ್ಕೊಂಡಿರ್ತಾರೆ. ಏನಕ್ಕಪ್ಪ ಅಂದರೆ ಪ್ರತಿದಿನ ಅಂದರೆ ಬೆಳಗ್ಗೆ ದೊಡ್ಡವನಿಗೆ ಬಂದುಬಿಟ್ಟು 7 ಗಂಟೆ ಒಳಗಾಗಿರುತ್ತೆ, ಚಿಕ್ಕವನಿಗೆ ಬಂದುಬಿಟ್ಟು 8:30 ಅಷ್ಟೊತ್ತಿಗೆ ಅವನದು ಟಿಫನ್ ಎಲ್ಲ ಆಗಿರುತ್ತೆ. ಹಾಗಾಗಿ ಸ್ವಲ್ಪ 9 ಗಂಟೆ 9:30 ಅಂದ್ಬಿಟ್ರೆ ಅವರಿಗೆ ಹಸು ಅಂತ ಹೇಳಿ ತಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಕೇಳ್ತಾಯಿದ್ರು. ಇವತ್ತಿನ ಟಿಫನ್ನು ಮಾತುಕತೆ ಎಲ್ಲ ಹೇಗಿತ್ತು, ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಮುದ್ದಾದ ಒಂದು ಲೈಕ್ ಇರಲಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.